Hi friends, good morning, welcome back to my YouTube channel. ಇವತ್ತು ಸೋಮವಾರ, ಇಲ್ಲಿ ಮುನೇಶ್ವರ ಪೂಜೆ ಮಾಡೋಣ ಅಂದ್ಕೊಂಡಿದ್ದೀನಿ ಹೋಗಿ. ಅಲ್ಲೇ ತುಂಬ ದಿನ ಆಯಿತು, ಒಂದು ತಿಂಗಳ ಮೇಲಾಯಿತು ನಾನು ಪೂಜೆ ಮಾಡೋಕ್ಕೆ ಹೋಗಿಲ್ಲ, ಊರಿಗೆ ಬೇರೆ ಹೋಗಿದ್ದೆ. ಸೊ ಹಾಗಾಗಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು, ನಿನ್ನೆ ಫಿಶ್ ಮಾಡಿದ್ವಲ್ಲ, ಕಸ ಎಲ್ಲ ಗುಡಿಸಿ ಮನೆ ಒರೆಸಿ ಇವಾಗ ಸ್ನಾನ ಮಾಡಿ ಪಾಯಸ ಮಾಡ್ತಾಯಿದ್ದೀನಿ ದೇವ್ರ ನೈವೇದ್ಯಕ್ಕೆ. ಈಗ ಪೂಜೆ ಮಾಡ್ಕೊಂಬಂದ್ಬಿಟ್ಟು ಸ್ವಲ್ಪ ರೊಟ್ಟಿ ಮಾಡ್ಕೊಂಡು ತಿನ್ನಬೇಕು. ಬೆಳಿಗ್ಗೆ ಎಂಟು ಗಂಟೆಗೆ ಪೂಜೆಗೆ ಬರೋಣ ಅಂದ್ಕೊಂಡೆ, ಸ್ವಲ್ಪ ಮನೆ ಕೆಲಸ ಲೇಟ್ ಆಯಿತು, ಏಯ್ಟ್ ತರ್ಟಿ ಆಗಿದೆ. ಮಕ್ಕಳು ಇದ್ದು ಅವ್ರನ್ನ ರೆಡಿ ಮಾಡ್ಕೊಂಡು ಬಂದೆ, ಇನ್ನೂ ಟಿಫನ್ ಮಾಡಿಲ್ಲ. ಇಲ್ಲೆಲ್ಲ ಪೂಜೆ ಮಾಡಿಬಿಟ್ಟು ಹೋಗಿ ಟಿಫನ್ ಮಾಡಬೇಕು. ಒಂದು ತಿಂಗಳಿಂದ ಪೂಜೆ ಮಾಡಿಲ್ಲ, ತುಂಬ ಧೂಳದು ಆಗಿತ್ತು, ಮಳೆದು ಬಂದು ಮಳೆ ನೀರೆಲ್ಲ ಕಟ್ಕೊಂಡ್ಬಿಟ್ಟಿತ್ತು. ಜೇರಿಗಳು ತುಂಬ, ಇಲ್ಲಿ ಸುಮಾರು ಹಾವುಗಳೆಲ್ಲ ಇದ್ದಾವೆ. ಸೊ ಭಯ ಸ್ವಲ್ಪ, ಮಕ್ಕಳು ಕರ್ಕೊಂಬಂದಿರ್ತೀನಿ. ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿದೆ, ಕಸ ಗುಡಿಸಿ ಒರೆಸಿ ದೇವರೆಲ್ಲ ತೊಳೆದ್ಬಿಟ್ಟು ಈಗ ಪೂಜೆ ಮಾಡಬೇಕು. ನಾನು ಪ್ರತಿ ವಾರ ಶುಕ್ರವಾರ ಸೋಮವಾರ ಪೂಜೆ ಮಾಡ್ತೀನಿ. ಇನ್ನು ಈ ಅಕ್ಕಪಕ್ಕ ಫ್ಯಾಕ್ಟ್ರಿಯವರೆಲ್ಲ ಅಮಾವಾಸ್ಯೆ ದಿನ ಮಾಡ್ತಾರೆ ಅನಿಸುತ್ತೆ. ಈಗೆಲ್ಲ ಕ್ಲೀನಾಗಿ ಪೂಜೆ ಮಾಡಿದೆ, ಒಂದು ಸ್ವಲ್ಪ ಕಡ್ಡಿ ಬೆಳಗ್ಬಿಟ್ಟು ಹೋಗಬೇಕು ಮನೆಗೆ. ನಮ್ಮ ಹಸ್ಬೆಂಡು ಫ್ರೀ ಇರಲಿಲ್ಲ, ಬೆಳಗ್ಗೆನೇ ಕೆಲಸ ಅಂತ ಹೋದರು. ಸೊ ಹಂಗಾಗಿ ಮಕ್ಕಳು ಕರ್ಕೊಂಡು ಒಬ್ಬಳೇ ಬಂದಿದ್ದೆ. ಇಲ್ಲೇ ನಮ್ಮ ಫ್ಯಾಕ್ಟ್ರಿ ಹಿಂದೆನೇ ಇರೋದು ಈ ಪ ದೇವ್ರ ಪೂಜೆ. ಈಗ ಮನೆಗೆ ಹೋಗಿ ಮಕ್ಳಿಗೆ ಊಟ ಮಾಡಿಸ್ಬೇಕು. ಹೊಟ್ಟೆ ಹಸ್ತಿತ್ತು, ಆಲ್ರೆಡಿ ಕುರ್ಕುರೆ ತಿಂತಾ ಇದ್ದಾರೆ. ಇವಾಗ ಪೂಜೆ ಮುಗಿಸಿ ಬರ್ತಾ ಇದ್ದೀವಿ.
ಅಯ್ಯವ್ವ, ಯಾರೋ
ಏ ಯಾಕೆ?
ಅಯ್ಯೋ ಅಯ್ಯೋ ಬಂತು.
ಅಕ್ಕಿ ರೊಟ್ಟಿ ಮಾಡೋಣ ಅಂತ ಅಕ್ಕಿ ಹಿಟ್ಟು ಕಲಸಿಟ್ಟು ಹೋಗಿದ್ದೆ. ಸೊ ಅದಕ್ಕೆ ಏನು ಪಲ್ಯ ಮಾಡ್ಕೊಳ್ಳಿಲ್ಲ, ಸ್ವಲ್ಪ ಕೊಬ್ಬರಿ ಕಾಯಿ ಚಟ್ನಿ ಮಾಡೋಣ ಅಂತ ಶೇಂಗಾ ಹುರಿದು ಸಿಂಪಲಾಗಿ ಕಾಯಿ ಚಟ್ನಿ ಮಾಡಿ ಆ ಕಡೆ ಅಕ್ಕಿ ರೊಟ್ಟಿ ಮಾಡೋಣ ಅಂತ ಹಂಚಿಟ್ಟಿದ್ದೀನಿ. ಮಕ್ಕಳಿಗಂತೂ ಹೊಟ್ಟೆ ಹಸ್ದ್ಬಿಟ್ಟಿದೆ. ಅಲ್ಲೇ ಪೂಜೆ ಮಾಡಿ ಬರೋ ಅಷ್ಟೊತ್ತಿಗೆ ಹತ್ತು ಗಂಟೆ ಆಯಿತು. ಹಾಗೆ ಫ್ಯಾಕ್ಟ್ರಿ ಹುಡುಗರು ಮಾತಾಡ್ತಾ ನಿಂತಿದ್ರು, ಅಲ್ಲೊಂದು ಸ್ವಲ್ಪ ನಿಂತ್ಬಿಟ್ಟೆ. ಟೈಮ್ ಆಗಿದೆ. ಈಗ ಮಕ್ಕಳಿಗೆ ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಮಾಡಿಕೊಡ್ಬೇಕು, ನಾವು ತಿನ್ನಬೇಕು, ನಮ್ಮ ಮಾವನಿಗೂ ಒಂದು ಸ್ವಲ್ಪ ಮಾಡಿಕೊಡ್ಬೇಕು. ಶೇಂಗಾ ಹುರಿದಿಟ್ಟಿದ್ದೀನಿ, ಸ್ವಲ್ಪ ಕಾಯಿ ತುರ್ಕೊಂಬಿಟ್ಟು ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಿ ಚಟ್ನಿ ರುಬ್ಬಬೇಕು. ಇನ್ನೊಂದು ಕಡೆ ರೊಟ್ಟಿ ಮಾಡ್ತಾಯಿದ್ದೀನಿ. ಅರ್ಜೆಂಟ್ ಅರ್ಜೆಂಟಿಗೆ ಮಾಡ್ತಾಯಿದ್ದೀನಿ ತುಂಬಾ. ನಮ್ಮ ಮಕ್ಕಳಂತೂ ಜಾಸ್ತಿ ರೈಸ್ ಐಟಮ್ ಏನೂ ತಿನ್ನಲ್ಲ, ಬೆಳಗ್ಗೆ ಬೆಳಗ್ಗೆ ಉಪ್ಪಿಟ್ಟು ತಿನ್ನಲ್ಲ. ಇದೇ ಅದು ಅಕ್ಕಿ ರೊಟ್ಟಿ ದೋಸೆ ಈ ಥರದ್ದೇ ಇಷ್ಟಪಡೋದವರು. ಸೊ ಹಾಗಾಗಿ ಅವ್ರಿಗೇನು ಇಷ್ಟನೋ ಅದನ್ನೇ ಮಾಡೋದು ನಾನು ಜಾಸ್ತಿ. ನನ್ನ ಮಗ ಸ್ಕೂಲ್ಗೆ ಹೋಗುವಾಗ ಆಲ್ಮೋಸ್ಟ್ ಏಯ್ಟ್ ತರ್ಟಿ ಅಷ್ಟೊತ್ತಿಗೆ ಅಡುಗೆ ಆಗಿಬಿಟ್ಟಿರುತ್ತೆ. ಇವಾಗ ಸ್ಕೂಲ್ ಇಲ್ಲ ಅಂತ ನಾನು ಸ್ವಲ್ಪ ನಿಧಾನಕ್ಕೆ ಮಾಡ್ತೀನಿ, ಲೇಟ್ ಆಗುತ್ತೆ ಟಿಫನು. ಇಲ್ಲಾಂದರೆ ಎಂಟು ಗಂಟೆ ಅಷ್ಟೊತ್ತಿಗೆ ನಾನು ಟಿಫನ್ ಮುಗಿಸ್ಬಿಟ್ಟಿರ್ತೀನಿ. ಇವಾಗ ಮಕ್ಕಳಿಗೆಲ್ಲ ತಿನ್ನಿಸ್ಬಿಟ್ಟು ನಾನು ತಿನ್ನಿಸಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದೆ. ನೆಕ್ಸ್ಟು ಮನೇಲೇ ನಂದಿನಿ ಬೆಣ್ಣೆ ಮಾಡೋಣ ಅಂತ ಒಂದು ವಾರದಿಂದ ಕೆನೆ ತೆಗ್ದಿಟ್ಟಿದ್ದೆ. ಇಷ್ಟು ಕೆನೆ ಬಂದಿದೆ, ನೋಡೋಣ ಟ್ರೈ ಮಾಡೋಣ, ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ನನಗಂತೂ ಬೆಣ್ಣೆ ಇಷ್ಟ ಆಗಲ್ಲ, ತುಪ್ಪನೂ ಇಷ್ಟ ಆಗಲ್ಲ. ನಮ್ಮ ಹಸ್ಬೆಂಡಿಗೆ ಇಷ್ಟ, ಮಕ್ಕಳಿಗೂ ತಿನ್ಸೋಕೆ ಅಭ್ಯಾಸ ಮಾಡಬೇಕು ಅಂತ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡೋಣ ಎಷ್ಟು ಬೆಣ್ಣೆ ಬರುತ್ತೆ ಅಂತ.
ಒಂದು ಫೈವ್ ಟು ಸಿಕ್ಸ್ ಡೇಸ್ದು ಕೆನೆ ಇದೆ ಇದು. ಅರ್ಧ ಲೀಟ್ರ್ ಹಾಲ್ದು ಡೈಲಿ ಕಾಯಿಸಿಟ್ಬಿಟ್ಟು ತೆಗಿಸ್ ತೆಗೆದಿಡ್ತಾ ಇದ್ದೆ. ಅದನ್ನು ಮಿಕ್ಸರ್ ಜಾರ್ಗೆ ರುಬ್ಬಿದೆ. ಇಷ್ಟೊಂದು ಬೆಣ್ಣೆ ಬರುತ್ತೆ ಅಂತ ಗೊತ್ತೇ ಇರಲಿಲ್ಲ. ಆಲ್ಮೋಸ್ಟ್ ಕಾಲು ಕೆ ಜಿ ಕಾಲು ಕೆ ಜಿ ಏನಿಲ್ಲ, ಅದಕ್ಕಿಂತ ಸ್ವಲ್ಪ ಕಡಿಮೆನೇ ಇದೆ. ಚ ಪರವಾಗಿಲ್ಲ, ವೀಕ್ಲಿ ಇಷ್ಟು ಬೆಣ್ಣೆ ಬಂದರೆ ಆರಾಮಾಗಿ ಮಕ್ಕಳು ತಿನ್ಬೋದು. ಇನ್ನು ಪ್ರತಿ ವಾರ ಮಾಡ್ತೀನಿ, ಅವ್ರಿಗೆ ತಿನ್ನೋಕೆ ಅಭ್ಯಾಸ ಮಾಡಿಸ್ಬೇಕು. ಬೆಣ್ಣೆ ತುಪ್ಪ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಸೊ ಅದಕ್ಕಾಗಿ ನಾನು ರೂಢಿ ಮಾಡಿಸ್ತಾ ಇದ್ದೀನಿ. ಮಾರ್ನಿಂಗ್ ದೋಸೆಗೆ, ಜೋ ರೊಟ್ಟಿಗೆ, ಚಪಾತಿಗೆಲ್ಲ ಚೆನ್ನಾಗಿರುತ್ತೆ. ಇವಾಗ ಆಲ್ಮೋಸ್ಟ್ ಅಡುಗೆ ಮನೆ ಕೆಲಸ ಎಲ್ಲ ಮುಗೀತು. ಮಕ್ಕಳಿಗಂತೂ ಹೊಟ್ಟೆ ತುಂಬ ಊಟ ಮಾಡಿದ್ದಾರೆ. ಇವಾಗ ಸ್ವಲ್ಪ ಮಲಗಿಸ್ಬಿಡ್ಬೇಕು. ಮಲಗಿಸ್ಬಿಟ್ಟು ನಂದು ಇನ್ನೂ ಸ್ವಲ್ಪ ಕೆಲಸ ಇದೆ, ಬಟ್ಟೆ ಎಲ್ಲ ವಾಶ್ ಮಾಡಬೇಕು. ಸ್ವಲ್ಪ ವಾಷಿಂಗ್ ಮಿಷಿನ್ಗೆ ಹಾಕೋದಿದೆ. ಇನ್ನೂ ಸ್ವಲ್ಪ ನಾ ಮೊನ್ನೆ ಮದುವೆಗೆ ಹೋಗಿರೋದೆಲ್ಲ ಅರ್ಶಿನ ಆಗಿದೆ, ಅದು ಹ್ಯಾಂಡ್ ವಾಶ್ ಮಾಡಬೇಕು. ಅವ್ರು ಮಲಗಿಸ್ಬಿಟ್ಟೆ ಮಾಡಬೇಕು, ಇಲ್ಲಾಂದರೆ ನಮ್ಮ ಜೊತೆ ಬಂದ್ಬಿಟ್ಟು ನೀರಲ್ಲಿ ಆಟ ಆಡ್ತಾರೆ. ಸೊ ಮತ್ತೆ ಶೀತ ನೆಗಡಿ ಆಗಿಬಿಡುತ್ತೆ ಅಂತ ಭಯ. ಅವರಿಬ್ಬರನ್ನು ಮಲಗಿಸ್ಬಿಟ್ಟು ಸ್ವಲ್ಪ ಹ್ಯಾಂಡ್ ವಾಶ್ ಇರೋದು ಹ್ಯಾಂಡ್ ವಾಶ್ ಮಾಡ್ತಾಯಿದ್ದೀನಿ, ಉಳಿದಿರೋದೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದೆ. ಇವಾಗ ಅವ್ರು ಎದ್ದೇಳೋಷ್ಟೊತ್ತಿಗೆ ಬಟ್ಟೆ ಎಲ್ಲ ವಾಷಿಂಗ್ ಮಾಡಿಬಿಟ್ಟು ಮಧ್ಯಾಹ್ನ ಅನ್ನ ಮತ್ತು ಟೊಮೆಟೊ ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ ಸಿಂಪಲ್ಲಾಗಿ.
ಫ್ಯಾಮಿಲಿ ಪ್ಯಾಕ್ ಐಸ್ ಕ್ರೀಮ್ ತಂದರೆ ಇದೇ ಕತೆ. ಹ್ಞೂ, ನಿನಗೆ ಈಗ ಇಲ್ಲಿ. ಹಾಂ, ನೀನೇ ಓಪನ್ ಮಾಡು, ಓಪನ್ ಮಾಡು. ಮುಚ್ಚಲ ಓಪನ್ ಮಾಡು. ಏನು ಮಾಡ್ತಾ ಇದೀಯಾ? ಬರೀ ಐಸ್ ಕ್ರೀಮ್ ತಿನ್ನು, ಊಟ ಮಾಡಬೇಡ. ಹ್ಞೂ ಅಂತೆ ನೋಡಿ, ಮುಖ ನೋಡಿ. ಅದಕ್ಕೆ ಒಂದೇ ಐಸ್ ಕ್ರೀಮ್ ತಂದು ಕೊಡಬೇಕು. ಪಪ್ಪಗೆ ಬುದ್ಧಿ ಇಲ್ಲ. ಐಸ್ ಕ್ರೀಮ್ ಖಾಲಿ ಆಗೋ ತನಕ ಬಿಡಲ್ಲ, ಊಟನೂ ಮಾಡಲ್ಲ. ಅಲ್ಲ ಚಿಂಟಮ್ಮ, ನಂಗೊಂದು ಸ್ವಲ್ಪ ಕೊಡವಾ? ನೋ ಪಪ್ಪಂಗೆ ಸಾಕು ಅನ್ನಂಗೆ ಇಶು ಬೇಬಿಗೆ ಸಾಕು, ಮುಚ್ಚಿಲ್ಲ ಕೊಡು ಸಾಕು.
ಇಬ್ಬರು ಎದ್ಮೇಲೆ ಸ್ವಲ್ಪ ಹೊತ್ತು ಐಸ್ ಕ್ರೀಮ್ ತಿಂದರು. ದಿಶುಗಂತೂ ಉಳಿಸೇ ಇರಲಿಲ್ಲ, ಚಿಂಟುನೇ ಖಾಲಿ ಮಾಡಿದ್ದ. ಹಾಗೆ ಕಸ ಹಾಕೋಣ ಅಂತ ಕೆಳಗಡೆ ಬಂದೆ. ಅಂಗಡಿಗೆ ಹೋಗೋಣ ಅಂತ ಅಳ್ತಾಯಿದ್ರು. ಕೆಳಗೆ ಬಂದರೆ ಸಾಕು ಅಂಗಡಿಗೆ ಹೋಗೋಣ ಅಂತಾರೆ. ಹಾಗೆ ಒಂದು ಲೆಮನ್ ಜ್ಯೂಸ್ ಕೊಡಿಸಿ ಇವಾಗ ಮನೆಗೆ ಹೋಗ್ತಾಯಿದ್ದೀನಿ ಮೇಲೆ. ಆಚೆ ಕಡೆ ಪಾನಿಪುರಿ ತರ್ಸೋಣ ಅಂದ್ಕೊಂಡೆ, ಮಳೆ ಬೇರೆ ಬರ್ತಾಯಿತ್ತು. ಸೊ ಹಾಗಾಗಿ ಮನೆಯಲ್ಲೇ ಚೂಡ ಮಾಡು ಅಂದರು ಮನೆಯವರು. ಕಡಲೆಪುರಿ ಅಂತಾರೆ ಈ ಕಡೆಗೆ ಬೆಂಗಳೂರು ಸೈಡು. ಅದಕ್ಕೆ ಫಸ್ಟು ಶೇಂಗಾನ ಫ್ರೈ ಮಾಡ್ಕೊಂಡು ಸಪ್ರೇಟ್ ಎತ್ತಿಟ್ಕೋತೀನಿ, ಇಲ್ಲಾಂದರೆ ಚೆನ್ನಾಗಿರಲ್ಲ, ಮೆತ್ತಗಾಗ್ಬಿಡುತ್ತೆ. ಈ ಥರ ಫುಲ್ ಕೆಂಪಗಾಗಿ ಫ್ರೈ ಮಾಡಿ ಎತ್ತಿಟ್ಕೊಂಡ್ಬಿಟ್ರೆ ಆಮೇಲೆ ಮೇಲೆ ಹಾಕಿದರೆ ತುಂಬ ಚೆನ್ನಾಗಿ ಟೇಸ್ಟಾಗಿರುತ್ತೆ. ಆಮೇಲೆ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಪುಟಾಣಿ, ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಜೀರಿಗೆ ಸಾಸಿವೆ ಹಾಕಿ ಒಗ್ಗರಣೆ ಹಾಕಬೇಕು. ಬ್ಯಾಡಗಿ ಮೆಣ್ಸಿನ್ಕಾಯಿ ಆದರೂ ಹಾಕ್ಬೋದು, ಇಲ್ಲಾಂದರೆ ಕೆಂಪು ಖಾರನೂ ಹಾಕ್ಬೋದು. ನಾನು ಮಕ್ಕಳು ತಿಂತಾವಲ್ಲ ಅಂತ ಕೆಂಪು ಖಾರ ಹಾಕಲ್ಲ, ಮೆಣ್ಸಿನ್ಕಾಯಿ ಹಾಕಿಟ್ಬಿಟ್ರೆ ಎತ್ತಿಟ್ಟು ತಿಂತಾರೆ ಅವರು. ಸೊ ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ಇದು ನಮ್ಮ ಊರ ಸೈಡಂತೂ ಜಾಸ್ತಿನೇ ತಿನ್ನೋದು, ಇಲ್ಲಿ ಕಮ್ಮಿ. ಯಾವಾಗಾರು ಒಂದು ಸತಿ ನಾವು ಮಾಡೋದು. ಆಲ್ಮೋಸ್ಟ್ ಪಾನಿಪುರಿ, ಚಿಕನು ಕಬಾಬು ತಂದ್ಕೊಂಡು ತಿಂದ್ಕೊಂಡ್ಬಿಡ್ತೀವಿ ಈವ್ನಿಂಗು. ಯಾವಾಗಾರು ಒಂದು ಸತಿ ಕಡಲೆಪುರಿ ಮಾಡ್ಕೊಂಡು ತಿನ್ನೋದು.
ಇದ್ರ ಜೊತೆಗೆ ಬಜ್ಜಿ ಮಾಡೋಣ ಅಂದ್ಕೊಂಡೆ, ಮೆಣಸಿನ್ಕಾಯಿ ಇರಲಿಲ್ಲ, ನಾಳೆ ಹೋಗಿ ತರಬೇಕು. ಸೊ ಕಡಲೆಪುರಿ ಮಾತ್ರ ತಿಂತಾಯಿದ್ದೀವಿ. ರಾತ್ರಿಗಂತೂ ಟೊಮೆಟೊ ಸಾಂಬಾರಿತ್ತು, ಸ್ವಲ್ಪ ಅನ್ನ ಮಾಡ್ಕೋತಾ ಇದ್ದೀನಿ. ಇದನ್ನು ತಿಂದ್ಬಿಟ್ರಂತೂ ಯಜಮಾನ್ರು ಊಟನೇ ಮಾಡಲ್ಲ, ಆಲ್ಮೋಸ್ಟ್ ಇದರಲ್ಲೇ ಹೊಟ್ಟೆ ತುಂಬ ತಿಂದ್ಬಿಡ್ತಾರೆ. ಮಕ್ಕಳಿಗಿರಲಿ ಅಂತ ಸ್ವಲ್ಪ ಅನ್ನ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಈ ಬ್ಲಾಗ್ ಇಷ್ಟ ಆಗಿತ್ತು ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ. Thanks for watching ಎಲ್ರಿಗೂ.